ಯುದ್ಧಭೂಮಿಯಲ್ಲಿ ಏನು ನಡೆಯುತ್ತಿದೆ ಎಂದು ತಿಳಿಯಲು ಮಹಾರಾಜ ಧೃತರಾಷ್ಟ್ರನು ಕೇಳುವ ಪ್ರಶ್ನೆಯಿಂದ ಭಗವದ್ಗೀತೆಯ ಮೊದಲ ಅಧ್ಯಾಯ ಆರಂಭವಾಗುತ್ತದೆ. ಮೊದಲ ಶ್ಲೋಕ ಹೀಗಿದೆ: ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ ಮಾಮಕಾಃ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಈ ಧೃತರಾಷ್ಟ್ರ ಯಾರು? ಭಗವದ್ಗೀತೆಯು ಮಹಾಭಾರತದ ಭಾಗವಾಗಿರುವುದರಿಂದ ಭಗವದ್ಗೀತೆಯ ಉಪದೇಶದ ಸಂದರ್ಭವನ್ನು ಅರ್ಥ ಮಾಡಿಕೊಳ್ಳಲು ಅದಕ್ಕೆ ಹಿನ್ನೆಲೆಯಾದ ಕಥೆಯನ್ನು ತಿಳಿದುಕೊಂಡರೆ ಒಳ್ಳೆಯದು. ನಮ್ಮ ಗೀತಾನುಸಂಧಾನ ಕಾರ್ಯಕ್ರಮದ ಮಿತಿಯಲ್ಲಿ ಆ ಕಥೆಗಳನ್ನು ಆಗಾಗ ಸಂಕ್ಷಿಪ್ತವಾಗಿ ತಿಳಿಸುತ್ತೇನೆ. ಆಸಕ್ತರು ಮಹರ್ಷಿ ವ್ಯಾಸರು ಬರೆದ ಮೂಲ ಮಹಾಭಾರತವನ್ನೇ ಓದಿ. ಮೂಲವನ್ನು ಪ್ರಾಮಾಣಿಕವಾಗಿ ನಿರೂಪಿಸುವ ಅನುವಾದಗಳನ್ನೇ ಓದಿ. ಆ ಕಾಲದಲ್ಲಿ ರಾಜನಾಗಿದ್ದವನು ಧೃತರಾಷ್ಟ್ರ. ಇವನ ಮಕ್ಕಳೇ ಕೌರವರು. ಪಾಂಡವರು ಧೃತರಾಷ್ಟ್ರನ ಸ್ವಂತ ತಮ್ಮನಾದ ಪಾಂಡುವಿನ ಮಕ್ಕಳು. ಧೃತರಾಷ್ಟ್ರ ಹಿರಿಯನಾಗಿದ್ದರೂ ಹುಟ್ಟು ಕುರುಡನಾದ್ದರಿಂದ ಪಾಂಡುವು ರಾಜನಾದ. ದುರ್ದೈವದಿಂದ ಪಾಂಡು ಮಧ್ಯದಲ್ಲೇ ರಾಜ್ಯತ್ಯಾಗ ಮಾಡಿ ಕಾಡಿಗೆ ಹೋದ ಮತ್ತು ಮುಂದೆ ಅಲ್ಲಿಯೇ ಮೃತಪಟ್ಟ. ಪಾಂಡು ರಾಜ್ಯತ್ಯಾಗ ಮಾಡಿದ್ದರಿಂದಾಗಿ ಧೃತರಾಷ್ಟ್ರ ಅನಿವಾರ್ಯವಾಗಿ ರಾಜನಾದ. ಧೃತರಾಷ್ಟ್ರನ ನಂತರ ಯಾರು ರಾಜನಾಗಬೇಕು ಎಂಬ ವಿಷಯದಲ್ಲಿ ಗೊಂದಲ ಉಂಟಾಯಿತು. ಧೃತರಾಷ್ಟ್ರನಿಗೆ ತನ್ನ ಮಗನೇ ರಾಜನಾಗಬೇಕು ಎಂದು ಹಠ ಮತ್ತು ದುರಾಸೆ.